ಮಕ್ಕಳನ್ನ ಅಪ್ಪಿ ಹಿಡಿದು ತಾಯಿ ಅಶ್ವಿನಿ ಹೋರಾಟ. ಎರಡು ಮಕ್ಕಳನ್ನ ಉಳಿಸ್ಕೊಳ್ಳೋದಕ್ಕೆ ತಾಯಿ ಹೋರಾಟ ಮಾಡಿದಾಳೆ. ಒಂದು ಮಗುವನ್ನಷ್ಟೇ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಮನೆಯ ಅವಶೇಷಗಳ ಅಡಿ ಮಕ್ಕಳನ್ನ ತಬ್ಬಿ ಹಿಡಿದಿದ್ಲು ತಾಯಿ. ಆ ವಿಡಿಯೋ ಕೂಡ ನೋಡಿದ್ರಿ ನೀವು. ಇಬ್ಬರೂ ಮಕ್ಕಳ ಮೇಲೆ ಭಾರ ಬೀಳದಂತೆ ಮಕ್ಕಳನ್ನ ರಕ್ಷಣೆ ಮಾಡೋ ಪ್ರಯತ್ನ ತಾಯಿ ಅಶ್ವಿನಿ ಮಾಡಿದ್ದು. ಅವಶೇಷದ ಭಾರವನ್ನ ತಾಯಿ ಅಶ್ವಿನಿ ತಾನು ಹೊತ್ಕೊಂಡಿದ್ಲು. ಮೊದಲ ದೃಶ್ಯದಲ್ಲಿ ಅದನ್ನ ಗಮನಿಸಬಹುದು. ಇಬ್ಬರು ಮಕ್ಕಳನ್ನ ತಾಯಿ ತಬ್ಬಿ ಹಿಡಿದಿದ್ದಾಳೆ. ಯಾಕಂದ್ರೆ ಮಕ್ಕಳ ಮೇಲೆ ಆ ಅವಶೇಷಗಳು ಬೀಳೋದು ಬೇಡ ಅಂತ. ಆದ್ರೆ ದುರಂತ ಅಂದ್ರೆ ಒಂದು ಮಗು, ಮೂರು ವರ್ಷದ ಆರ್ಯನ್ ಮೃತಪಟ್ಟಿದೆ. ಎರಡನೇ ಮಗು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದೆ. ಅಶ್ವಿನಿಯನ್ನ ಕೂಡ ಯಶಸ್ವಿಯಾಗಿ ಹೊರಗಡೆ ತೆಗೆದಿದ್ದಾರೆ. ಈ ಅವಶೇಷಗಳ ಕೆಳಗಡೆ ಸಿಕ್ಕಾಕೊಂಡಂತ ಅಶ್ವಿನಿಯನ್ನ ರಕ್ಷಣಾ ಸಿಬ್ಬಂದಿ ಹೊರಗಡೆ ತೆಗೆದಿದ್ದಾರೆ. ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಆರು ಜನ ಇದ್ದಂತ ಕುಟುಂಬ, ಅದರಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ನಾಲ್ಕು ಮಂದಿಯ ರಕ್ಷಣೆ ಆಗಿದೆ. ಮನೆಯ ಯಜಮಾನ ಕಾಂತಪ್ಪ ಪೂಜಾರಿ ಘಟನೆ ನಡೆದ ತಕ್ಷಣ ಅವರೇ ಮನೆಯಿಂದ ಹೊರಗಡೆ ಓಡ್ ಬಂದು ವಿಷಯ ಮುಟ್ಟಿಸಿದ್ದು. ಕಾಂತಪ್ಪ ಪೂಜಾರಿ ಬಚಾವಾಗಿದ್ದಾರೆ. ಅವ್ರ ಕಾಲಿಗೇಟಾಗಿದೆ ಗಂಭೀರವಾಗಿ. ಅವರಿಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇದೆ. ಅವರ ಮಗ ಸೀತಾರಾಮ್ ಆತ ಕೂಡ ಬಚಾವಾಗಿದ್ದಾನೆ. ಸೊಸೆ ಅಶ್ವಿನಿ ಈಗಷ್ಟೇ ಆಕೆಯನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮತ್ತೊಂದು ಮೊಮ್ಮಗು ಒಂದು ವರ್ಷದ ಆರುಷ್, ಆ ಮಗುವನ್ನು ಕೂಡ ರಕ್ಷಣೆ ಮಾಡಿದ್ದಾರೆ. ಆರೋಗ್ಯದಲ್ಲಿ ಏರುಪೇರಿದೆ, ಚಿಕಿತ್ಸೆ ನೀಡಲಾಗ್ತಾ ಇದೆ. ಇದು ಮಂಗಳೂರಿನಲ್ಲಿ ಮಳೆಯಿಂದ ಆಗಿರುವಂತ ದುರಂತ ಇದು. ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದ ಪರಿಣಾಮ ಇಡೀ ಮನೆ ನೆಲಸಮ ಆಗಿದೆ. ಆ ಮನೆಯಲ್ಲಿ ನೆಮ್ಮದಿಯ ನಿದ್ದೆಯಲ್ಲಿದ್ದ ಇಡೀ ಕುಟುಂಬಕ್ಕೆ ಬರಸಿಡಿಲು. ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗಾದಂತ ಘಟನೆ. ಆರು ಜನ ಇದ್ರು. ಎರಡು ದಿನದ ಹಿಂದಷ್ಟೇ ಅಶ್ವಿನಿ ತನ್ನ ಎರಡು ಮಕ್ಕಳನ್ನ ಕರ್ಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಬಂದಿದ್ರು. ಎರಡೇ ದಿನಕ್ಕೆ ಗಂಡನ ಮನೆಯಲ್ಲಿ ಆದಂತ ದುರಂತ ಆಯ್ತು. ಇನ್ನು ಈ ತರದ ಗುಡ್ಡ ಕುಸಿತ ಪ್ರಕರಣ ಮಂಗಳೂರು ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಆಗಾಗ ಆಗ್ತಾನೆ ಇರತ್ತೆ. ಆದ್ರೆ ಈ ತರ ಮಳೆ ಸುರಿಯೋ ಸಂದರ್ಭದಲ್ಲಿ ಆಯಾ ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಕೊಡಬೇಕು. ಎಲ್ಲೆಲ್ಲಿ ಗುಡ್ಡ ಸ್ವಲ್ಪ ಸ್ವಲ್ಪ ಜಾರ್ತಾ ಇದೆಯೋ ಅಲ್ಲಿ ತಕ್ಷಣಕ್ಕೆ ಒಂದಷ್ಟು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಅಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದಾರೋ ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡೋದು, ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡೋದು, ಇದನ್ನ ಮಾಡಬೇಕು. ಜಿಲ್ಲಾಡಳಿತ ಏನ್ ಮಾಡುತ್ತೆ, ಕೆಲವು ಅಧಿಕಾರಿಗಳು ಸ್ಥಳಕ್ಕೆ ಹೋಗ್ತಾರೆ, ಗುಡ್ಡ ಕುಸಿತಾ ಇದೆ, ಮನೆ ಮೇಲೆ ಬೀಳತ್ತೆ, ಯಾಕೆ ಬೇಕು ಅಪಾಯ, ಖಾಲಿ ಮಾಡಿ ಅಂತಾರೆ. ಜನ ಹೇಳೋದು ತಕ್ಷಣಕ್ಕೆ ಬಂದು ಖಾಲಿ ಮಾಡಿ ಅಂದ್ರೆ ನಾವ್ ಎಲ್ಲಿಗೆ ಹೋಗೋದು?
ನಾವು ಖಾಲಿ ಮಾಡಿ ಅಂದ್ರೆ ಯಾವ ಮನೆಗೆ ಹೋಗೋದು? ಸಂಬಂಧಿಕರ ಮನೇಲಿ ಒಂದೋ ಎರಡು ದಿನ ಇರ್ಬೋದು, ಅದಾದ ನಂತರ ಏನು? ಮತ್ತೊಂದು ಕಡೆ ಹೋಗಿ ಶಿಫ್ಟ್ ಆಗ್ಬೇಕು ಅಂತ ಅಂದ್ರೆ ಅದಕ್ಕೆ ಬೇಕಲ್ಲ ದುಡ್ಡು, ವ್ಯವಸ್ಥೆ, ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ. ಕಾಳಜಿ ಕೇಂದ್ರಗಳನ್ನ ಅಲ್ಲಲ್ಲಿ ಜಿಲ್ಲಾಡಳಿತ ತೆರೆಯತ್ತೆ, ಆದ್ರೆ ಆ ಕಾಳಜಿ ಕೇಂದ್ರಗಳು ಕೂಡ ಅವ್ಯವಸ್ಥೆಯ ಗೂಡಾಗಿರುತ್ತೆ. ಜನ ನಾವು ಸತ್ರು ಓಕೆ ಇಲ್ಲೇ ಇರ್ತೀವಿ ಅಂತ ಹೇಳೋ ಮಟ್ಟಿಗೆ ತಂದು ನಿಲ್ಸಿದೆ ಈಗ ಕಾಳಜಿ ಕೇಂದ್ರಗಳು ಕೂಡ. ಹಾಗಾಗಿ ಕಾಳಜಿ ಕೇಂದ್ರಕ್ಕೂ ಹೋಗೋದಕ್ಕೆ ಜನ ಒಪ್ತಾ ಇಲ್ಲ. ಇದು ಆಗಿರುವಂತಹ ಸಮಸ್ಯೆ ಇದು. ಇದ್ರ ಬಗ್ಗೆ ಜಿಲ್ಲಾಡಳಿತ ಗಮನ ಕೊಡಬೇಕು. ಯಾಕಂದ್ರೆ ಈ ಬಾರಿ ಮುಂಗಾರೇ ಈ ತರ ಅಬ್ಬರಿಸಿದೆ. ಇಡೀ ಮಳೆಗಾಲದಲ್ಲಿ ಎಷ್ಟು ಮಳೆ ಸುರಿಯುತ್ತೋ ಅಷ್ಟು ಮಳೆ ಈಗ ಮುಂಗಾರಿನಲ್ಲೇ ಜನ ನೋಡ್ಬಿಟ್ಟಿದ್ದಾರೆ. ರಾಜ್ಯದಾದ್ಯಂತ ಮಳೆ ಸುರಿತಾ ಇದೆ, ಮಳೆಯಿಂದ ಸಾಕಷ್ಟು ಅನಾಹುತಗಳಾಗಿದೆ, ಸಾವು ನೋವುಗಳಾಗಿದೆ. ಈಗ ಮಂಗಳೂರು ಭಾಗದಲ್ಲಿ ಆಗಿರೋದು ಈ ತರದ ಮಳೆ ಸುರಿದಾಗ ಕೊಡಗು ಮಡಿಕೇರಿ ಭಾಗದಲ್ಲಿ, ಚಿಕ್ಕಮಗಳೂರು ಭಾಗದಲ್ಲಿ ಸಾಕಷ್ಟು ಗುಡ್ಡ ಕುಸಿತ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಈ ಬಾರಿ ಮಂಗಳೂರಿನಲ್ಲಿ ಗುಡ್ಡ ಕುಸಿತ ಆಗಿರೋದು, ಬ್ಯಾಕ್ ಟು ಬ್ಯಾಕ್ ಈ ತರದ ಪ್ರಕರಣಗಳು ಮಂಗಳೂರಿನಲ್ಲಿ ನಡೀತಾ ಇದೆ. ಹಾಗಾಗಿ ಜಿಲ್ಲಾಡಳಿತ ಬಹಳ ಎಚ್ಚರಿಕೆಯಿಂದ ಡೇಂಜರ್ ಸ್ಪಾಟ್ ಎಲ್ಲಿದೆ ಅದನ್ನ ಪತ್ತೆ ಹಚ್ಚಬೇಕು, ಅಲ್ಲಿ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಅಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದಾರೋ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಆ ಜವಾಬ್ದಾರಿಯನ್ನ ಕೂಡ ಜಿಲ್ಲಾಡಳಿತ ತಗೋಬೇಕಾಗತ್ತೆ. ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಶಿಫ್ಟ್ ಆಗಿ ಅಂದ ತಕ್ಷಣ ಎದ್ದು ಹೊರಟು ಬಿಡೋದಕ್ಕಾಗೋದಿಲ್ಲ. ಆಗ ಜಿಲ್ಲಾಡಳಿತ ಅವರ ಸಹಾಯಕ್ಕೆ ನಿಲ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಇಂತಹ ದುರಂತಗಳಾದಾಗ ಅದಕ್ಕೆ ಜಿಲ್ಲಾಡಳಿತವೇ ತಲೆ ಕೊಡಬೇಕಾಗತ್ತೆ. ಯಾಕಂದ್ರೆ ಬೆಳಗಿನ ಜಾವದಿಂದ ನಡೆದಂತ ಕಾರ್ಯಾಚರಣೆ ರಕ್ಷಣಾ ಸಿಬ್ಬಂದಿಗಳಿಗೂ ಕೂಡ ಇದು ಬಹಳ ದೊಡ್ಡ ಸವಾಲಾಗಿತ್ತು. ಈ ತರ ಸುರಿಯೋ ಮಳೆಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡಬೇಕು, ಮತ್ತೇನಾದ್ರೂ ಚೂರು ಎಡವಟ್ಟಾದ್ರೆ ಮತ್ತೆ ಗುಡ್ಡ ಕುಸಿದು ಬೀಳತ್ತೆ. ಈ ಆತಂಕದ ನಡುವೆ ಬಹಳ ಎಚ್ಚರಿಕೆಯಿಂದ ರಕ್ಷಣಾ ಕಾರ್ಯಾಚರಣೆ ಮಾಡಿ ಮುಗಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.